ವೀಕ್ಷಕರೇ, ನಾವೀಗ ತೆಕ್ಕಲಕೋಟೆಯಿಂದ ಸಿರುಗುಪ್ಪಕ್ಕೆ ಹೋಗಬೇಕಾದಾಗ ಬಲಬದಿನಲ್ಲಿ ಕಾಣಿಸುವಂಥ ದೇಗುಲದ ಬಳಿ ಬಂದಿದ್ದೇವೆ. ಈ ಸ್ಮಾರಕವನ್ನು ತಾವುಗಳು ಸಿರುಗುಪ್ಪಕ್ಕೆ ತೆಕ್ಕಲಕೋಟೆಗೆ ಹೋಗಿ ಬರ್ತಿರ್ಬೇಕಾದಾಗ ಗಮನಿಸಿರ್ತೀರಿ. ಕೆಲವ್ರು ನೋಡೋಕ್ಕಾಗದೇ ಇರ್ಬೋದು, ಅದಕ್ಕಾಗಿಯೇ ಒಂದು ವಿಡಿಯೋ ಮಾಡಿದ್ದೇನೆ. ಈ ಒಂದು ದೇಗುಲ ತೆಕ್ಕಲಕೋಟೆಯ ಪುರಾತನ ದೇವಾಲಯಗಳಲ್ಲಿ ಕೂಡ ಒಂದಾಗಿದೆ. ನೀವು ನೋಡ್ತಾ ಇದ್ದೀರಿ, ಇಟ್ಟಿಗೆ ಮತ್ತು ಗಾರೆಯಿಂದ ಕೆಳಗಡೆ ಕಲ್ಲುಗಳಿಂದ ಕಣಶಿಲೆಗಳಿಂದ ನಿರ್ಮಾಣ ಆಗಿರುವಂಥ ದೇಗುಲ. ಈಗ ನೀವು ನೋಡಿ, ಆ ಮೇಲ್ಭಾಗದಲ್ಲಿ ಗಾರೆ ಮತ್ತು ಇಟ್ಟಿಗೆಯಿಂದ ಕೆಲವೊಂದು ಕಲಾಕೃತಿಗಳನ್ನು ಮೇಲ್ಭಾಗದಲ್ಲಿ ಬಿಡಿಸಿದ್ರು ಕೂಡ, ರಚಿಸಿದ್ರು ಕೂಡ ಅವುಗಳು ಎಲ್ಲ ಶಿಥಿಲ ಆಗಿ ಬಿದ್ದಿವೆ, ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ. ದೇಗುಲದ ಬಲಬದಿಯಲ್ಲಿ ಒಂದು ಬಾವಿ ಇದೆ, ಅದೆಲ್ಲ ನಶಿಸಿ ಹೋಗಿದೆ, ಅಂದರೆ ಮುಚ್ಚಿ ಹೋಗಿದೆ ಎಲ್ಲ ಮಣ್ಣು ಹಾಕಿ ಅಷ್ಟೇ. ಈಗ ದೇವಸ್ಥಾನ ಮುಂಬದಿನಲ್ಲಿ ಗಮನಿಸೋದಾದ್ರೆ ಒಂದಷ್ಟು ಪ್ರವೇಶ ದ್ವಾರ ಈಗ ಉಳಿದಿದೆ. ಅಂದರೆ ಈಗೇನು ಪಕ್ಕದಲ್ಲಿ ಎಡಕ್ಕೂ ಬಲಕ್ಕೂ ಕೆಲವು ಮುಂಚೆ ಗೋಡೆ ಎಲ್ಲ ಬಿದ್ದಿತ್ತು, ಬಂಡೆಗಳೆಲ್ಲವನ್ನು ಇಲ್ಲಿನ ಸ್ಥಳೀಯರು ಹಾಗೆ ಏನು ವ್ಯವಸಾಯ ಮಾಡ್ತಾ ಇದ್ದಾರೋ ಸುತ್ತಮುತ್ತ ಹೊಲಗಳಲ್ಲಿರೋರು ಅವರು ಸೇರಿ ಮತ್ತೆ ಪುನರ್ ಪುನರ್ನಿರ್ಮಾಣ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಿ, ದೇವಾಲಯದ ನಾಲ್ಕು ಮೂಲೆಗಳಲ್ಲೂ ಕೂಡ ಬಸವಣ್ಣನ ಏನು ಬಸವಣ್ಣನ ಮೂರ್ತಿಗಳ ಮೇಲೆ ರಚನೆ ಆಗಿದ್ವು ಅಂತ ಹೇಳಿದ್ರು. ಅವೆಲ್ಲ ನಶಿಸಿ ಹೋಗಿದ್ದಾವೆ, ಬಿದ್ದಿದ್ದಾವೆ ಅಂಥೇಳಿ. ಹಾಗೆ ನೀವು ನೋಡ್ತಾ ಇದ್ದೀರಿ, ಅಲ್ಲೊಂದು ದೊಡ್ಡ ಮರ ಬೆಳೆದಿತ್ತು. ಆ ಮರದಿಂದಲೇ ಸಾಕಷ್ಟು ಗೋಡೆ ಬಿರುಕಾಗಿ ಶಿಥಿಲ ಆಗಿದೆ ಎಡಭಾಗದಲ್ಲಿ. ಆ ಮರದಿಂದಲೇ ಒಂದಷ್ಟು ನಾವು ಇಲ್ಲಿಗೆ ಬರೋದಕ್ಕೂ ಕೂಡ ಎಲ್ಲಿ ಬೀಳ್ಬೋದು ಬೀಳುತ್ತೇನೋ ಅನ್ನೋ ಭಯದಿಂದ ಬರುವಂಥ ಪರಿಸ್ಥಿತಿ. ಈಗ ನೀವು ನೋಡ್ತಾ ಇದ್ದೀರಲ್ಲ ಆ ಸರ್ಪದ ಒಂದು ಉಪಶಿಲ್ಪಗಳನ್ನು, ಅವು ಆ ಕಂಬ ಹೊಲದಲ್ಲಿ ಬಿದ್ದಿರುವಂಥದ್ದು. ಅಲ್ಲಿನ ಹೊಲದಲ್ಲಿರುವಂಥ ವ್ಯವಸಾಯ ಮಾಡುವಂಥವ್ರು ಅದನ್ನು ಮತ್ತೆ ವಾಪಸ್ ಅಲ್ಲಿ ಜೋಡಿಸಿದ್ದಾರೆ. ಈಗ ಅದನ್ನೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ಈಗ ದೇವಸ್ಥಾನದ ಪ್ರವೇಶವನ್ನು ಮಾಡೋಣ. ನಾವು ಈಗ ಒಳಗಡೆ ಹೋಗ್ತಾ ಇದ್ದಂತೆ ನಮಗೆ ಎರಡು ಕಂಬಗಳು ಕಾಣಿಸ್ತಾ ಇದ್ದಾವೆ. ಆ ಕಂಬಗಳ ಮೇಲೆ ಯಾವುದೇ ಅಲಂಕಾರ ಇಲ್ಲ, ಅಂದರೆ ಯಾವುದೇ ಉಪಶಿಲ್ಪಗಳಿಲ್ಲ. ಹಾಗೆ ಮೇಲ್ಭಾಗದಲ್ಲಿ ಕೂಡ ಯಾವುದೇ ಅಲಂಕಾರಗಳು ನಮಗೆ ಕಾಣಿಸಲ್ಲ.
ಈಗ ನೀವು ನೋಡ್ತಾ ಇದ್ದೀರಲ್ಲ, ಎಡಕ್ಕೂ ಬಲಕ್ಕೂ ಆ ಗಾರೆಯನ್ನು ಬಳಸಿರುವಂಥದ್ದು ಈಗಲೂ ನಿಮಗೆ ಕಾಣಿಸ್ತಾ ಇದೆ. ಹಾಗೆ ಆ ಲಲಾಟ ಬಿಂಬದಲ್ಲಿ ಸೂರ್ಯ ಚಂದ್ರರ ಒಂದು ಚಿತ್ರಗಳನ್ನು ನೋಡ್ತಾ ಇದ್ದೀರಿ. ಹಾಗೆ ಒಳಗಡೆ ಗದ್ದುಗೆ ಇರೋದು ನಮಗೆ ಕಾಣಿಸುತ್ತೆ. ಆದರೆ ಈ ಮುಂಚೆ ಇಲ್ಲಿ ಶಿವಲಿಂಗ ಇತ್ತು ಅಂತ ಅಲ್ಲಿನ ಸ್ಥಳೀಯರು ಅಭಿಪ್ರಾಯ. ಇಲ್ಲಿ ಶಿವಲಿಂಗವಿತ್ತು, ಇದು ಕಾಕಿ ಈರಣ್ಣನ ಗುಡಿ ಅಂತ ಕರೀತಾರೆ ಅಂತ ಹೇಳಿದ್ರು. ಈ ಕಾಕಿ ಈರಣ್ಣನ ಗುಡಿ ಅಂದ್ರೆ ಅಲ್ಲಿ ಶಿವಲಿಂಗ ಇರೋ ಜಾಗದಲ್ಲಿ ನಿಧಿಗಳರು ಎಲ್ಲ ಅಗದು ಎಲ್ಲ ಬರಿದು ಮಾಡಿರೋದ್ರಿಂದ ಅಥವಾ ಆ ಜಾಗನೆಲ್ಲ ಅಸ್ತವ್ಯಸ್ತ ಮಾಡಿರೋದ್ರಿಂದ ಆ ಸ್ಥಳದಲ್ಲಿ ಒಂದಷ್ಟು ಸ್ವಚ್ಛ ಮಾಡಿ ಆ ಒಂದು ಗದ್ದುಗೆಯನ್ನು ನಿರ್ಮಾಣ ಮಾಡಿದ್ದಾರೆ. ಒಟ್ಟಲ್ಲಿ ಶಿವನ ಪ್ರತಿಷ್ಠಾಪನೆ ಮಾಡ್ಬೇಕನ್ನೋದು ಕೂಡ ಇದೆ ಅಂತ ಹೇಳಿದ್ರು. ನೀವು ಒಳಗಡೆ ಬಂದರೆ ಇದೆಲ್ಲ ನಿಮ್ಗೆ ಕಾಣಿಸುತ್ತೆ ಹೇಗಿತ್ತು ಹೇಗಿತ್ತು ಅಂತ. ಈಗೇನು ಹೊರಗಡೆ ಹೊಲ ಇದೆ ಅಲ್ಲ, ಆ ಹೊಲಕ್ಕೆ ಸಂಬಂಧಪಟ್ಟಂಥ ಮುಖ್ಯಸ್ಥರು ಆ ಹೊಲದ ಯಜಮಾನ್ರು ಇಲ್ಲಿ ಇದ್ದಾರೆ. ಒಮ್ಮೆ ಅವರನ್ನ ಕೂಡ ಈ ದೇಗುಲದ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ನೀವು ಕಂಡಂತೆ ಬಹಳ ವರ್ಷಗಳಿಂದ ಹೇಗಿತ್ತು?
ಏ ಇದು ಭಾಳ ವರ್ಷದಿಂದ ಐತಂತ ನಮ್ಮ ತಾತ ತಾತನವ್ರ ಕಡೆಯಿಂದ ಹೇಳಿ ಕೇಳ್ತಿದ್ವಲ್ಲ, ಈಗಿಂದ ಅಲ್ಲಿದ್ದು ಒಂದು ಬ್ರಿಟಿಷರ ಕಾಲದ್ದೇ ಇದು, ಇತ್ತೀಚೆಗೇನು ಅಲ್ಲಲ್ಲದು.
ಹ್ಮ್ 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 ಹ್ಮ್
ಊರ ಹಳೆ ಕಾಲದ್ದು ಎಲ್ಲ ತಾತನ ತಾತನ ಬಗೆರ್ದಾಗೆ ಇರೋದು, ಹಂಗೆ ನಡೀತೈತೆ ಅದು.
ಹ್ಮ್
ಇತ್ತೀಚೆಗೆ ಈಗ ಇದಾಗತ್ತೆ ಇಂಪ್ರೂವ್ ಮಾಡ್ತದೆ ನಾವು. ಬರೀ ನಾಲ್ಕು ವರ್ಷ ನಾನು ಇದು ಮಾಡಕ್ಕೆ
ಹ್ಮ್ ಮರ ಎಲ್ಲ ಬೆಳೆದು ಇದು ಯಾವಾಗೋ ಬೀಳ್ಬೇಕಾಗಿತ್ತು.
ಹಾಂ ಬೀಳ್ಬೇಕಾಗಿತ್ತು, ಆದ್ರೂ ಬಿದ್ದಿಲ್ಲ ಅದು, ಹಂಗೆ ಇದಾವೆ ಎಲ್ಲ ಕಲ್ಲು ಕಂಬ ಹಂಗೆ ಇದಾವಲ್ಲ, ಬಿದ್ದಿಲ್ಲ.
ಹಾಂ ಹಾಂ
ಅದ್ರ ಒಳಗಡೆ ಏನಾಗಿಲ್ಲ, ಸಿಮ್ಟಿ ಏನೋ ಕಲ್ಲು ಮತ್ತು ಅವತ್ತಿ ಸಿಮ್ಟಿ ಗಿಮ್ಟಿ ಏನಿಲ್ಲ, ಮಾಮೂಲು ಮಾಡ್ಯಾರ ಅದೆಲ್ಲ ಕಲ್ಲು ಪಬ್ಲಿಕ್ ಅಂತ ನಾವು.
ಹ್ಮ್ ಹ್ಮ್
ಈಗ ಏನಪ್ಪ ಅಂದ್ರೆ ಇದನ್ನ ಬೀಳ ಬೀಳಾರ್ದಂಗೆ ನಾವು ಇದು ಮಾಡ್ಕೊಂತ ಬೆಳಕಿಲ್ಲ ಅದು.
ಹ್ಮ್
ಯಾಕಂದ್ರೆ ಸುತ್ತ ಕ ಗೋಡೆ ಬಿದ್ರೂ ಗುಡಿ ಬೀಳಲ್ಲ, ಯಾಕಂದ್ರೆ ಎಲ್ಲ ಕಲ್ಲು ಕಂಬನೇ ಅದು ಇರೋದು ಬಂದೋಬಸ್ತ್ ಅದು.
ಹ್ಮ್ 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 ಹ್ಮ್
ಏನಂದ್ರೆ ತಲೆಬಾವಿ ಹೊತ್ಕೊಂಡು ಇದ್ದಾಗ ಇಲ್ಲಿ ಬಿದ್ದಿಲ್ಲ ಅವು, ಯಾರೋ ಒತ್ತಟಿಗೆ ಕಿತ್ಕೊಂಡಾರ, ಕಿತ್ಕೊಂಡಾಗ ಎರಡು ಬಿದ್ದು ತೊಗೊಂಡಾಗ ಇಲ್ಲಿ ಅಳಕ ಹಾಕ್ಯಾರ, ಅದು ಇಲ್ಲೇ ಇದಾವೆ ಅಳ್ಕ ಇದಾವೆ.
ಹ್ಮ್ ಹ್ಮ್
ಅದು ಎಲ್ಲದಕ್ಕೋಸ್ಕರ ತಂದು ನಾಗಪ್ಪ ಇಲ್ಲಿ ತಲೆ ಮ್ಯಾಗ ಅಣಪೆಟ್ಟಿಗೆ ಇರೋದು ನಾವು ತೊಗೊಂಡು ನಾವು ಅಲ್ಲಿ ಫಿಕ್ಸ್ ಮಾಡಿದ್ವಿ ಅಷ್ಟೇ.
ಹ್ಮ್ ಒಟ್ಟು ಇದೆ.
ಇಲ್ಲ ಪೂರಾ ಹಳೆ ಕಾಲದ್ದು ಶಿವ ಇದ್ದಂತೆ ಮೊದಲಿಗೆ ಜೋಡಿ ತೇರು ಎಳ್ದವಂತೆ ಮೊದಲಿಗೆ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ತಾತ ಒಬ್ರಿಂದ ಒಬ್ರಿಗೆ ಗುರ್ತು ಹಾಕ್ಯಂತ ಬಂದದ್ದು ಹಳೆಯರಲ್ಲಿಂದ ಹಿಂಗೆ ಇಲ್ಲಿ ಐತಿ. ಮೊದಲಿಗೆ ಅವು ದೆಂಕಲಪೇಟೆ ಅಂಬೋದು ಅದು ಊರಂತ ಮೊದಲು, ದೆಂಕಲಪೇಟೆ ಅಂಬೋದು ಅಲ್ಲೇ ದೆಂಕಲ್ ಹೊಲ ಅಂತ ಕರಿತಾರೆ ಈಗ, ಅದೇ ಊರಂತದು.
ಡೆಂಕಲ್ಪೇಟೆ. ಹಾಂ ಹಾಂ ಹ್ಮ್ ಹ್ಮ್
ಅದು ಏನಾಗೈತೆ ಈಗ ಅದು ಈಗ ಅದು ಕೆಡಿಸಿದಕ್ಕೆ ಇದು ಇಲ್ಲಿ ಒಂದು ದಾರಿ ರಸ್ತೆ ಕೂಡ ಇತ್ತು ಅಲ್ಲಿವರೆಗೆ. ಆಗ ಗುಡಿ ಅಲ್ಲಿ ತಾಯಮ್ಮ ಹೋದೆ ಅಲ್ಲಿ ಮುಂದೆ, ಅಲ್ಲೇ ಬಸವಣ್ಣ ಇದ್ದ ನಮ್ಮ ಎದುರು, ಇಲ್ಲೇ ಬಸವಣ್ಣ ಅಲ್ಲಿ ತೊಗೊಂಡು ಪೂಜೆ ಮಾಡ್ತಿದ್ದೆ.
ಹ್ಮ್ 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 ಹಾಂ ಹಾಂ
ಹ್ಞೂ ಅಷ್ಟೇ, ಏನಿಲ್ಲ.
ಅಂದರೆ ಇಲ್ಲಿ ಮುಂಚೆ ಇದ್ದಿದ್ದು ಶಿವಲಿಂಗನೇ?
ಹಾಂ, ಶಿವನೇ ಲಿಂಗ. ಲಿಂಗ ಕಿತ್ತಿ ಬಿಟ್ಟಾರ ಅದು.
ಹ್ಞೂ ಹ್ಞೂ
ಯಾಕಂದ್ರೆ ಈಗ ಹೊಲ್ದಾರು ಕೂಡ ಅವ್ರು ನಮ್ಮ ತಾತನವ್ರು ಹೇಳ್ತಿದ್ರಪ್ಪ, ಅವತ್ತಿ ಲಿಂಗ ಇತ್ತು ಮೊದಲಿಗೆ, ಒಬ್ರು ಹಿಂಗೆ ಆಗ್ಬಿಟ್ಟು ಹಿಂಗೆ ಅಂತ ಒಬ್ರಿಂದ ಒಬ್ರು ಹೇಳ್ಕೊಂತ ಬಂದಾರ. ಅದನ್ನ ಅದೇನು ನಡೆದಿಲ್ಲ.
ಹ್ಞೂ
ಯಾಕಂದ್ರೆ ಮ್ಯಾಗ ಇವೆಲ್ಲ ಕಟ್ಟಿದ್ದು ಓಲ್ಡು ಎಲ್ಲ ಐತಲ್ಲ, ಎಲ್ಲ ಮೇಲೆ ಗೋಪುರ ಪ್ಲಸ್ ಮಸ್ತ್ ಅವತ್ತಿಗೆ ಇಟ್ಟಿಂಗ್ ಇದು ಕೂಡ ಮಣ್ಣಿನ ಕೂಡ ಮಾಡ್ಯಾರ ಪಾಪ ಅವ್ರು.
ಹಾಂ, ಹೌದು ಹೌದು ಹೌದು. ಹ್ಞೂ ಹ್ಞೂ
ಊರ ಪುರಾಂತದ ಇದು, ಈಗ ಇತ್ತೀಚಿಂದೇನಲ್ಲ.
ಹ್ಞೂ ಹ್ಞೂ
ನಮ್ಮ ಏನೋ ಹಳೆಕೋಟೆ ಮಾರಮ್ಮ ಅವೆಲ್ಲ ಇತ್ತೀಚೆ ಮಾಡಿದ್ರಲ್ಲ ಅವು, ಅವೆಲ್ಲ ನಮ್ಮ ನೆನಪಿಗೆ ಆದವು ಅವು.
ಹ್ಞೂ ಹ್ಞೂ
ಇನ್ನು ಅದಕ್ಕಿಂತ ಓಲ್ಡ್ ಅಂದ್ರೆ ಇದೆ ಈಗ ನಾವು ನೋಡ್ಲಿಕ್ಕಿರೋದು.
ಹ್ಞೂ
ಮತ್ತು ನೋಡೋ ಸದ್ಯ ಅಲ್ಲಿ ಆಗಿತ್ತು ಗುಡಿಗೆ, ಅಲ್ಲಿ ಅದು ಇಲ್ಲ ಅಲ್ಲ, ಕಿತ್ತಿರಲ್ಲ ಈರಣ್ಣನದು.
ಹ್ಞೂ ಹೌದೌದು.
ಅದು ನಾವು ಇರಲ್ಲ, ನಮ್ಮ ನೆನಪಿಗೆ ಆದವು ಅವು.
ಹ್ಞೂ
ಸೊಸೈಟಿ ಇತ್ತು, ಸೊಸೈಟಿ ಮುಂದೆ ಒಂದು ನಾಗಪ್ಪ ಕುಣಿಸಿ ಇದು ಮಾಡಿದ್ರು.
ಹ್ಞೂ
ಇದ್ರದ್ದೇನಿಲ್ಲ, ಓಲ್ಡ್ ಇದು.
ಒಟ್ಟು ಕಾಕಿ ಈರಣ್ಣ ಗುಡಿ.
ಹಾಂ, ಕಾಕೇಣ್ಣನ ಗುಡಿ ಅಂತ.
ಇಷ್ಟು ಮಾಹಿತಿಯನ್ನು ನೀಡಿದಂತಹ ಸ್ಥಳೀಯರಾದ ಹಾಗೂ ಹಿರಿಯರಾದ ದ್ಯಾವಣ್ಣವರಿಗೂ ಧನ್ಯವಾದಗಳು. ಹೀಗೆ ಅನೈತಿಕ ಚಟುವಟಿಕೆಗಳಿಂದಲೇ ನಾಶ ಆಗುವಂಥ ಸ್ಥಿತಿಗೆ ಬರಬೇಕಾದಂಥ ದೇಗುಲ ಒಂದು ಹಿರಿಯರ ಮತ್ತು ಸ್ಥಳೀಯರ ಕಾಳಜಿಯಿಂದ ಈಗ ನಮಗೆ ನೋಡೋದಕ್ಕೆ ಉಳ್ಕೊಂಡಿದೆ. ಹಾಗೆ ಆ ಮರ ಬೃಹತ್ತಾಗಿ ಬೆಳೆದಿದ್ದು ಅದು ಕೂಡ ಒಂದು ಅವನತಿ, ಏನೋ ದೇಗುಲದ ಅವನತಿಗೆ ಕಾರಣ ಆಗ್ತಿತ್ತು. ಇದರಿಂದ ಒಟ್ಟಾಗಿ ಈಗ ಸದ್ಯ ನಮಗೆ ಆ ದೇಗುಲವನ್ನು ನೋಡೋದಕ್ಕೆ, ಒಳಗಡೆ ಪ್ರವೇಶಿಸೋದಕ್ಕೆ ತುಂಬ ಅನುಕೂಲಕರವಾಗಿದೆ. ಇದೇ ದಾರಿನಲ್ಲಿ ಏನಾದರೂ ತಾವುಗಳು ಸಂಚಾರ ಮಾಡೋದಾದರೆ ಈ ದೇವಸ್ಥಾನ ಕೂಡ ತಾವುಗಳು ದರ್ಶನ ಮಾಡ್ಕೋತೀರಿ ಅಂತ ಭಾವಿಸ್ತಾನೆ. ತೆಕ್ಕಲಕೋಟೆಯಲ್ಲಿರುವಂತಹ ಹಲವಾರು ದೇವಾಲಯಗಳು ಅಥವಾ ಸ್ಮಾರಕಗಳ ಪೈಕಿ ಈ ಒಂದು ಕಾಕಿ ಈರಣ್ಣನ ದೇಗುಲ ಕೂಡ ಒಂದು. ಹಾಗೆ ತಾವೆಲ್ಲರೂ ಕೂಡ ಈ ಒಂದು ಸ್ಥಳವನ್ನು ಪ್ರಚಾರ ಪಡಿಸ್ತೀರಿ ಅಥವಾ ಈ ದೇಗುಲವನ್ನು ಉಳಿದವರಿಗೆ ತಿಳಿಸಿ ಅವ್ರಿಗೂ ಕೂಡ ನಮ್ಮ ತೆಕ್ಕಲಕೋಟೆಯ ಚರಿತ್ರೆಯಲ್ಲಿ ಈ ದೇಗುಲದ ಪಾತ್ರ ಏನು ಅಥವಾ ಹೇಗಿದೆ ಅನ್ನೋದನ್ನು ಕೂಡ ತಿಳಿಸ್ತೀರಿ ಅಂತ ಹೇಳ್ಕೊಳ್ತಾ ಭಿನ್ನವಾದಂತಹ ಸ್ಥಳಕ್ಕೆ ಭೇಟಿ ನೀಡೋಣ. ಅಲ್ಲಿವರೆಗೂ ಧನ್ಯವಾದಗಳು.